ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. belagavi ಜಿಲ್ಲೆ ಕರ್ನಾಟಕ ನಾಡಿನ ಗೋಕಾಕ್ ನಗರದ ಶ್ರೀ ದ್ಯಾಮವ್ವ ದೇವಿಯ ಗ್ರಾ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಎರಡನೇ ದಿನದ ಮ- ಮುಕ್ತಾಯದ ಸಮಾರಂಭದಲ್ಲಿ ರಾತ್ರಿ ಹೊತ್ತು ದೇವಿಯ ಹೊನ್ನಾಟದ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅಂಬೇರಿಯಲ್ಲಿ ಪದ್ಧತಿಯ ಪ್ರಕಾರ ಕೂಡಿಸಿದಂತ ಮೂರ್ತಿಯನ್ನ ಆ, ಹೊನ್ನಾಟಕ್ಕೆ ಒಯ್ಯುವಂತ ಸಂದರ್ಭದಲ್ಲಿ ದೇವಿಯ ಮೂರ್ತಿನ ಎತ್ಕೊಂಡು ಬಂದು ಹೊನ್ನಾಟ ಆಡ್ತಾರೆ. ಈ ಹೊನ್ನಾಟವನ್ನು ಹೇಗೆ ಆಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ಅಲ್ಲಿ ಆ, ರಾಣಿಗಳು ಏನದಾರ ರಾಣಿಯವರು ಹೇಳ್ತಾ ಇದ್ದಾರೆ, ಅದನ್ನ ಒಂದ್ ಸ್ವಲ್ಪ ಕೇಳೋಣ. ನಂತರ ಇಲ್ಲಿ ಜಾತ್ರೆಗೆ ಬಂದಂತ ಭಕ್ತಾದಿಗಳು ಹೊನ್ನಾಟವನ್ನು ಯಾವ ರೀತಿ ಆಟ ಆಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ನಾವು ನೋಡುವಂತದ್ದು ಒಂದು ಕೆಲಸ ಮಾಡೋಣ. ಈ ಸದ್ಯಕ್ಕೆ ನಾವು ಹೊನ್ನಾಟಕ್ಕೆ ಹೊರಟಂತ ದೇವಿಯ ಒಂದು ಮೂರ್ತಿ, ಭವ್ಯ ಎರಡು ಮೂರ್ತಿಗಳನ್ನ ನೋಡೋಣ. ಜೊತೆಗೆ ಈ ಹೊನ್ನಾಟ ಈ ರಾತ್ರಿ ಎಲ್ಲ ಮಾಡಿಕಿಸಂದ್ರ ಬೆಳಗಿನ ಸುಮಾರ ಅವ ದ- ದೇವಿಯ ತವರು ಮನೆಯಾದಂತ ದೇಶಪಾಂಡೆ ಅವರ ಮನೆಗೆ ಹೋಗುವ ಮೂಲಕ ಗುಡಿ ತುಂಬಿಸ್ಕೊಂಡು ಮಧ್ಯ ಮತ್ತೆ ಮುಂಜಾನೆ ಆ, ಮಧ್ಯಾಹ್ನ ರಥ ರಥಾರೂಢಳಾಗಿ ರಥೋತ್ಸವಕ್ಕೆ ಸಿದ್ಧಳಾಗ್ತಾಳೆ ದೇವಿ. ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಒಂದಷ್ಟು ವಿವರಗಳನ್ನು ನೋಡೋಣ. ಮತ್ತೆ ರಥೋತ್ಸವದ ಮತ್- ಆ, ಮತ್ತೊಂದು ವಿಡಿಯೋ ಮಾಡೋಣ. ಈಗ ಸದ್ಯಕ್ಕೆ ಹೊನ್ನಾಟದ ಒಂದು ವಿಡಿಯೋನ ಪೂರ್ತಿ ನೋಡೋಣ. ನಮಸ್ಕಾರ.
ಬಾತ್ರೆ ದೇವ್ರು ದೇವ್ರ ಗೌಡ್ರ ಸೈಡ್ ಆಗ್ರಿ, ಸೈಡ್. ನನ್ನ ತಿರಿ ಮೇಲೆ ಬಂದಿತ್ಲ. ಯೂಟ್ಯೂಬ್ದಾಗ ಬರ್ತದೆ, ಯೂಟ್ಯೂಬ್ ಯೂಟ್ಯೂಬ್ದಾಗ ಬಂದಿಲ್ಲ. ದೇವ್ರ ಬರ್ತ. ಓಂ ನಮಃ ಶಿವಾಯ. ಒಂದೇ ಸೆಕೆಂಡ್ ರೀ, ಒಂದೇ ಸೆಕೆಂಡ್. ದೇವ್ರ ದೇವ್ರ ಬಂದತ್ರ ಇಲ್ಲಿ ಪಾರ್ಪಲ್ ತಗೋತಾನ್ರಿ ಅವ ಅಡಿಗೆ.
Naa Kanda Bharat channel ಅಲ್ಲಿ.
ಏ, ಅಡೇ ಇಲ್ಲ, ಇಲ್ಲಿ ಇಡೆ ಅಷ್ಟೇ. ಈಗ ನಿನ್ನೆ ಚಲೋಂಗ ದುರ್ಬರ ಶಿವರ್ದ ಕರೆಕ್ಟ್ ಇಲ್ಲ ನೋಡ್ಕೊಂಡು ಅಲ್ಲಿದಾರ ಏನ್ ಮುಂದೆ ಬಾ. ನಾ ಬಂದ ಈಗ ಅರ್ಧ ತಾಸು ಬಾ ಬಾ.
ಬಾ ಸುಡ್ಬಾ, ನಿನ್ನ ಸುಡ್ತದೆ ಮಗನೇ. ಹ್ಮ್ ಇರ್ಲ, ನೀವು ಬರ್ಲ, ನಿಮ್ದು ಬರ್ತೈತೆ ತಡಿ. ನೀವೇನ ನೀವ ಲಕ್ಕಿಪ್ಪ, ಎಲ್ಲ ನೀವೆಲ್ಲ ದೇವ್ರ ಸೇವೆ ಮಾಡಕ್ ಅವಕಾಶ ನಮ್ಗೆ. ಹಾ,
ಮತ್ ಶಂಕರನ ಶಾಲೆಗೆ ಹೋದ್ರ ಅದನ್ನ ಶಂಕರನ ಶಾಲೆಗೆ ಹೋದ್ರ ಮತ್ತೆ.
ಈಗ ಹೊನ್ನಾಟ ಸಂಪ್ರದಾಯ ಐತಲ್ಲ, ನೀವು ಬಾರ್ಕೋಲ್ ಪಡ್ಕೋತೀರಿ.
ಹಾನ್ರಿ.
ಅದು ಬಾರ್ಕೋಲ್ ಯಾಕೆ ಬರ್ ಪಡ್ಕೊಂಡ್ರೆ ದೇವಿ ಮುಂದೆ ಬರ್ತಾಳ ಸ್ವಲ್ಪ ಏನು?
ಆಕಿ ದೇವಿ ಸಿಟ್ನ ಇರ್ತಾಳ್ರಿ.
ಹಾ
ದೈತ್ರನೆಲ್ಲ ಸಂಹಾರ ಮಾಡಕ ಆಗಂಗಿಲ್ಲ ಅವ್ರ ಗಂಡುಗಳಿಗೆ. ಅವಾಗ ಗಂಡುಗಳಿಗೆ ದೈತ್ರ ಸಂಹಾರ ಮಾಡಕ ದುರ್ಗಾ ಅವತಾರ ತಾಳ್ತಾಳ್ರಿ ಆಕಿ. ಅವತಾರ ದೊಡ್ಡ ಬ್ರಹ್ಮ ಇವ್ರು ಕುಂಭ ನಿಶುಂಭ ಎಂಬ ದೈತ್ರನ ಸಂಹಾರ ಮಾಡ್ತಾರೆ. ನಿಶುಂಭನು ದೈತ್ರನ ಸಹಿ ಮಾಡ ಸಂಹಾರ ಮಾಡ್ತಾರೆ. ಕ್ವಾಣೆಂಬ ಕ್ವಾಣೇಶ್ವರ ಎಂಬ ದೈತ್ರನು ಅವನು ಸಂಹಾರ ಮಾಡ್ತಾರೆ.
ಹಾ
ಅವ್ನು ತಪ್ಪಿಸೋ ಜಾಗ ಇಲ್ಲ. ನನ್ನಂತ ದೈತ್ರನೆಲ್ಲ ಕುಂದಾರ ಅಂತ ಹೇಳ್ತಾರ. ಅವ್ ದೈತರ ಮಹಾರಾಜರ ಅವ್ ಕ್ವಾಣೆ ಕ್ವಾಣೇಶ್ವರ ಎಂಬ ದೈತ್ರಿ ಅವ.
ಅಂದ್ರೆ ಮ- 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 ಇದನ್ನ ಮಹಿಷಾಸುರ ಹತ್ರ ಮಹಿಷ
ಮಹಿಷಾಸುರ ಕ್ವಾಣೇಶ್ವರ ಎಂಬ ದೈತ್ರಿ. ಮಹಿಷಾಸುರ, ಹಾ, ಮಹಿಷಾಸುರ ದೈತ ಅಂದ್ರ ಇವ ಕ್ವಾಣೇಶ್ವರ ಎಂಬ ದೈತನ ಇವ ಆಳ ಮಗ ಅವ.
ಮನಸ್ಸು ಆಯ್ತಾ? ಓಕೆ. ಹಾ ಹಾ
ಅವನು ಕೊಂದಿರ್ತಾನ. ಅಂತ ದೈತನ ಕೊಂದಾನ. ನನ್ನ ತಪ್ಪಿಸೋಕ ಜಾಗ ಇಲ್ಲ. ಕ್ವಾಣಿನ ಮುಕ್ಳ್ಯಾ ಕ್ವಾಣ ಇರ್ತಾನ.
ಹಾ
ಅವಾಗ ಅದನ್ನ ಹರ ಅನ್ಸ್ತಾರ. ಅವಾಗ ಹಿಂದ್ ಕೈ ಹಿಡಿದು ಮುಂದೆ ಕಡ್ದ
ಹಾ ಹಾ
ಅಲ್ಲಿ ಸಂಹಾರ ಮಾಡಿದ.
ಸಂವಾರ ದೈತನ. ಆ ಇದ ಆಕಿ ಶೆಟ್ಟ ತಾಯಿ ಗಂಡಗೂ ಆಗಂಗಿಲ್ಲ. ನಾವ ಮೊಮ್ಮಕ್ಕಳ ಪೋತ್ರಾಜ್ ಅಂದ್ರ ಮೊಮ್ಮಕ್ಕಳ. ಆಕಿ ಮೊಮ್ಮಕ್ಕಳು ಆಕಿ ಗಂಡ ಆಗ್ಬೇಕು ನಾವು. ಈ ದ್ಯಾಮವ್ವನ ಬೇರೆ ಜಾತಿ ಆಗಿರ್ತಾನ. ಆಗ ಗೊತ್ತಾಕಿ ಅವನ್ನೆಲ್ಲ ಸಂಹಾರ ಮಾಡ್ತಾವ. ಅವ ದೈತ್ರ ಬಿಟ್ಟಿರ್ತಾರ ಆಕಿ. ಅವ ಆಕಿಂದು ಆ ಮದ್ವೆ ಆಗ್ಬೇಕಾರ ಶಕ್ತಿ ಬರ್ತೈತೆ. ಆಕಿನ ಮದ್ವೆ ಆಗ ಬೇರೆದವ್ರ ಆಗಿರ್ತಾರ. ಗೊತ್ತಾಕಿನ ಅವ್ನ್ ಸಂಹಾರ ಮಾಡಿರ್ತಾರೆ. ದೈತ್ರು ಸಂಹಾರ ಮಾಡ್ತಾಳ. ಲಾಸ್ಟ್ ಗಂಡನ ಕೊಲ್ಲಕ್ ಹೋಗ್ತಾಳ ಆಕಿ. ಅವಾಗ ನಾ ಅವತಾರ ತೊಟ್ಟಿರ್ತ ನಾವ ಲಡ್ಡ ಲಡ್ಡ ತಗೊಂಡು ಆಕಿ ಶೆಟ್ ಎಲ್ಲ ಆರಿಸ್ ನಾವ. ನಾ ಆಕಿಗೆ ಶೆಟ್ ಎಲ್ಲ ಇಳಿಬೇಕಾದ್ರೆ ನಾ ಲಡ್ ಕಟ್ಕೊತೀನಿ.
ದೇವಿ ಶಕ್ತಿ ಕಡಿಮೆ ಮಾಡೋ ಸಂಬಂಧ ನೀವು ಹಾ
ಲಡ್ ಕಟ್ಟಿವಿ. ಇದು ಮತ್ತೇನು ಇಲ್ಲ.
ಅಂದ್ರೆ ದೈತ್ಯ ಸಂಹಾರ ಆದ ನಂತರ ಶ-
ಗಂಡ ಗಂಡಂಬ ನಿರ್ವಂಶ ಮಾಡಕತ್ತಿರ್ತಾರ ಆಕೆ.
ಹಾ ಹಾ ಮತ್ತೆ ಈ ಇವಳು ಶಿವಳು ಸುಳ್ಳಾಕೆ ಬರ್ತಾರೆ.
ಬ್ಯಾರೆ ಜಾತಿ ಅವನ ಮಕ್ಕಳ ಅವ್ರ.
ಹಾ ಹಾ
ಅದ್ರ ಸಂಬಂಧ ಅವಾಗ ಗೊತ್ತಾಗಿದೆ ಅವ್ರ ಮಕ್ಕಳ.
ಅಂದ್ರೆ ಅವ್ರು ದೇಶಪಾಂಡೆ ಮಾಡ್ತಾರಲ್ಲ ದೇವಿ.
ಮಾಡ್ರಿ ಮಕ್ಕಳ ಗೊತ್ತ ಮಾಡ್ತಾರೆ. ಇವ್ರು ಇದ ಜಾತಿ ಅವ್ರದಾರು, ನಮ್ಗೆ ತೆಗಿನ ಜಾತಿ ಅವ್ರು ಆಕೆ ಗೊತ್ತಾಕೈತೆ ಅವಾಗ.
ಹ್ಮ್
ಅವಾಗ ಮಕ್ಕಳ ಬೇಡ ಗಂಡು ಬೇಡ ಅವಾಗ ಸಂಹಾರ ಮಾಡಕತ್ತಾರ. ಗಂಡ ಮೋಜ.
ನಿಮ್ಮ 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 ಹೆಸರು
ನನ್ನ ಹೆಸರು ಮುದುಕಪ್ಪ ಪೋತರಾಜ್.
ಮುದುಕಪ್ಪ
ಪೋತರಾಜ್ ಕಾನಟ್ಟಿ. ಹಾ, ಕಾನಟ್ಟಿ.
ಅಂದ್ರೆ ಇದನ್ನ ಸಂಪ್ರದಾಯ ನಡ್ಸ್ಕೊಂಡ್ ಬರ್ತಾರೆ.
ಬಡ್ಡಿ ಅಂತಾರ್ರಿ. ಯಾವಾಗ ಆದಿಶಕ್ತಿ ಹುಟ್ಟಾಳ ಅವಾಗಿಂತಾರ.
ಹಾ, ಇದು ನಿಮ್ಮ ಮನೆತನ ಅಲ್ಲಿ ಎಷ್ಟೈತೆ ಗೋಕಾಕ್ ಸಂಬಂಧಪಟ್ಟದ್ದು.
ಇಡೀ ಇಡೀ ಕರ್ನಾಟಕದಾಗ ಅಂದ್ರ ನಮ್ಮ ಮನೆತನ ಅಷ್ಟೈತ್ರಿ ಕಾಂಟ್ಯಾಕ್ಟ್ ಪೋತ್ರಾಜ್ ಅಂತ ಹೇಳ್ರಿ. ಇನ್ನೊಬ್ರು ಬರ್ತಾರ, ಅವ್ರು ದುರ್ಗ ಮರಿಯಾರ ಅವ್ರು. ಅವ್ರು ಸರಿ ಅಲ್ಲ ಇದಕ್ಕ.
ದೂರ ಮರ್ಯಾದ ದೂರ ಮರ್ಯಾದ.
ಆ ದುರ್ಗ ಮರಿಯಾರ ಅವ್ರು ಅಲ್ಲ, ಪೋತ್ ರಾಜ ಪರ್ವತ ರಾಜ ಮೊಮ್ಮಕ್ಕಳ್ರಿ. ನಾವ ರಾಜಾರ ಮನೆತನದವ್ರಿ. ಹೋಗಿ ಎಶಿದ ಸೇರ್ಯಾರ ಅವ್ರು. ಎಶಿದ ಸೇರ್ಕಿಸಂದ್ರೆ ಅವಾಗ ಎಶಿ ಅವಾಗ ಪೋತ್ ರಾಜನ ನೋಡ್ರಿ. ಆಮ್ಯಾಕ್ರೆ
ಈ ಜಾತ್ರೆಯಾಗ ನೀವು ಲಡ್ಡು ಹಾಕ್ತೀರಿ, ಉಳಿದ ಟೈಮ್ದಾಗ ಏನು ಉದ್ಯೋಗ ನಿಮ್ದು?
ಉಳದ ಟೈಮ್ದಾಗ ನಮ್ಮ ಉದ್ಯೋಗ ಹೊಲಾನು ಐತ್ರಿ, ಹೊಲಾನು ಐತಿ. ಯಾಕಂದ್ರೆ ಮುನ್ನಾಳ ಅಕ್ಕ ಸೇವಾ ಮಾಡಿಸ್ಕೊಂಡಾಗ ಆಸ್ತಿ ಕೊಡ್ತಾರ ಅವ್ರು.
ಆಯ್ತಾಯ್ತು, ಹೊಲ ಅಂತೂ ಆತ, ಉಳಿದ್ ಬಿಟ್ಟು ಅದನ್ ಬಿಟ್ಟು ಏನ್ ಮಾಡ್ತೀರಿ?
ಹಾ, ಉಳಿದ್ ಬಿಟ್ಟು ನಾ ಈ
ಮೂಲ ಕಸುಬು ಮೂಲ ಕಸುಬು
ಮೂಲ ಕಸಬ ಏನು ಇಲ್ಲ ನಮ್ಗೆ. ಬರೀ ಹೊಲದಾಗ ಮಾಡಿದ್ರಿ ಬಿಟ್ರೆ ಇದಾರೆ.
ಜಾತ್ರೆ ಟೈಮ್ದಾಗ ಇದನ್ನ ತಯಾರಿ ಮಾಡ್ಕೋದು.
ಜಾ- ಹಾ, ಪ್ರತಿ ವರ್ಷ ಜಾತ್ರೆ ಒಂದೊಂದು ದೇವಸ್ಥಾನದಾಗ ರೀ. ವಾರ ಹಿಡಿದ್ರ ನಾವು ಇಲ್ಲ ಮುಗ್ಸಂಗಿಲ್ಲ.
ಈಗ ಒಂದ್ ಮಿನಿಟ್, ಈಗ ಗೋಕಾಕ್ ಜಾತ್ರೆಗೆ ಎಷ್ಟು ಸಂಬಂಧಪಟ್ಟಾರೋ ನೀವು ಮತ್ತೆ ಬೇರೆ ಊರು ಜಾತ್ರೆ?
ಏ, ಬ್ಯಾರೆ ಊರಿಗೆ ಹೋಗ್ತೀವಿ ನಾವು. ಹಳ್ಳೂರ್ ಮೇನ್ ರೀ ನಮ್ಮದು.
ಹಳ್ಳೂರು.
ಹಳ್ಳೂರ್.
ಈಗ ಸುಳಬಾಯಿದಲ್ಲಿ
ಸುಳ್ಬಾಗಿ ನಮ್ಮ ಅಣ್ಣನ ಮಕ್ಳು ಹೋಗ್ತಾರ್ರಿ ಅಲ್ಲಿ ಸುಳ್ಬಾಗಿ ಬೇರೆಯವ್ರು. ಹಾ ರೀ. ಈ ಸದ್ಯಕ್ಕ ಮಾತ ಮಕ್ಕ ಇದಕ್ಕೆ ಅಲ್ಲಿ ಮೆಳವಂಕಿ ರೀ. ನಮ್ಮ ಅಣ್ಣನ ಹೋಗ್ಕಂಡ್ರಿ, ನಮ್ಮ ಮನ್ತನದವ್ರ ಅವರು.
ನಿಮ್ಮ ಇಟ್ಟಂತಾರ ಹೋಗ್ಬೇಕು ಒಟ್ಟ.
ನಮ್ಮ ಮನ್ತನದವ್ರಿ. ಈಗ ಹಳ್ಳೂರ್ ನೋಡಿ ಇದು ನಮ್ ಗೋಕಾಕ್ ಜಾತ್ರೆ ಆದದ್ರಿ. ಹಳ್ಳೂರ್ ಮಹಾಲಕ್ಷ್ಮಿ ದ್ಯಾಮವ್ವ ಜಾತ್ರೆ ನೋಡಿ ಇಲ್ಲ
ತೇರ್ ಎಳಿಬೇಕಾದ್ರೆ ನಿಮ್ಗೆ ಬೇಕಾ?
ತೇರ್ಗಿ ಬೇಕ್ರಿ. ಅಕ್ಕಿ ದ್ಯಾಮವ್ವ ಜಾತ್ರೆ ಮಾಡಕಂದ್ರೆ ನಾವ್ ಬೇಕ್ರಿ.
ಸರಿ ಸರಿ ಸರ್.
ಯಾಕೆ ಕೊಡಿ ಮತ್ತೆ ದೇವಿ ಬಂದ್ರೆ thanks ನೀವು
ಈ ಈ ಇದ್ರ ಇದ್ರಿಂದ ಬಡ್ಕೋತಿಲ್ಲ, ಇದೇನ ನಿಮಗೆ ತ್ರಾಸ ಏನಾದ್ರು ಆಕತ್ತೇನ?
ನಮಗ ಏನು ತ್ರಾಸ ಇಲ್ರಿ ಅದ.
ಹಾ.
ಇದೇನು ತ್ರಾಸ ಇಲ್ಲ. ಇದು ನಮಗ ಕತ್ತಾಗಿರ್ತಾವ, ಆದ್ರ ನಾವ್ ಅರಿವಿ ಹಾಕಿ ಜಳಕ ಮಾಡ ಮತ್ತ ಅವು ಕತ್ ಮಾಯ.
ಯಾಕೆ ಕಟ್ಕೋ ತ್ರಾಸ ಇಲ್ಲ.
ದೇವಿ ಮಹಿಮಾ.
ದೇವಿ ಮೈ ಮೇಲೆ ಹಾಕಿದ. ಯಾಕಂದ್ರೆ ಹೊಳ್ಳಿ ನಾನು ರಕ್ಷಿಸ್ತಾಳ ಆಕಿ. ಈಗ ಈ ನಮಗ್ ಕಚ್ಚುಗಳು ಆಗ್ಯಾವ ಇಲ್ಲಿ, ಇವೆಲ್ಲ ಆಗ್ಯಾವ ಇಲ್ಲಿ.
ಯಾಕ ನೀವು ಬಡ್ಕೊಂಡ್ ನೋಡ್ತೀರಿ ನಮಗೆ ಜೀವ ಮಾಲಕ್.
ಇಲ್ಲಿ ಕಚ್ಚಾಗ್ಯಾವ್ರಿ ಇವೆಲ್ಲ ಕಚ್ಚ, ಇವೆಲ್ಲ ಕಚ್ಚದಲ್ಲ ಇವೆಲ್ಲ ಅವ. ಈಗ ನಾವ್ ಹೊತ್ತೆ ಬಿಡಿಗೆ ನಾವ ಭಂಡಾರದಾಗ ಈ ಜಳಕ ಮಾಡಂಗಿಲ್ಲ. ಎಲ್ಲಾರು ಹೋಗಿ ಜಳಕ ಮಾಡ್ತಾರೆ. ನಾವು ಅರಿವಿ ಹಾಕೊಂಡ್ ಮಲ್ಕೊಂತೀವಿ, ಹೊಳ್ಳಿ ಮುಂಜಾನೆ ಜಳಕ ಮಾಡ್ತೀವಿ. ಅದ್ ನಮಗ ಎಲ್ಲ ಹೋಗಿ. ಆಯ್ತು, thanks.
ದೂರ ಬನ್ನಿ ಅಂತ ಆಯ್ತು ಸರ್. ಅಯ್ಯಪ್ಪ, ಬಡಿತು ಆ ಬಡಿತು, ಕಾಲು ಬಡಿತು ಮಾತು. ತೆಗೀನ ತೆಗೀನ, ಸಂದರ್ಭ ಬರಲೇ ಸಂದರ್ಭ ಬಂದಾಗ.